ನಮಸ್ತೆ ಏಂಜಲ್ಸ್ ಅಥವಾ ಯೂನಿವರ್ಸ್ ಕಡೆಯಿಂದ ಏನು ನಿಮಗೆ ಸರ್ಪ್ರೈಸ್ ಗಿಫ್ಟ್ ಇದೆ ನೋಡೋಣ. ಇಲ್ಲಿ 5 ಕಾರ್ಡ್ ಇಡ್ತೀನಿ, ಐದರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಮೊದಲನೇದು, ಎರಡನೇದು, ಮೂರನೇದು, ನೋಡಲ್ಲಿ ನಿಂತಾಗಿದೆ ಅಂತ ಯಾರೋ ಹಾಡು ಹೇಳ್ತಿದ್ದಾರೆ. So 2, 3, 4, 5, bottom of the deck opportunities ಬರೋದ್ರಲ್ಲಿ ಇದೆ. ನಿಮ್ಮ 5 ಕಾರ್ಡ್ ಯಾರು ಆಯ್ಕೆ ಮಾಡ್ತೀರಾ, ನಿಮಗೆ ಆದಷ್ಟು ಬೇಗ ಆಪರ್ಚುನಿಟಿ ಬಂದು ಒಳ್ಳೆ ಕಾಂಪ್ರಮೈಸ್ ಎನರ್ಜಿಗೆ ನಿಮ್ಮ ಪಾರ್ಟ್ನರ್ ಬಂದು ಬಿಗ್ ಹ್ಯಾಪಿ ಚೇಂಜ್ ಬರುತ್ತೆ, ಆಯಿತಾ? ನಿಮಗೆ ಗೊತ್ತಿಲ್ಲದಿರುವಂಥ ಹಿಡನ್ ಸರ್ಪ್ರೈಸ್ ಅದು ಬರುತ್ತೆ ವಾಗ್ದೇವಿ ಬಿಲೀವರ್ಸ್ಗೆ, ವಾಗ್ದೇವಿ ಚಾನಲ್ ಬಿಲೀವರ್ಸ್ಗೆ ಆ ಎನರ್ಜಿ ಬರುತ್ತೆ. ಸೊ 5 ಆಯ್ಕೆ ಮಾಡಿದ್ದೀರಾ, ಯಾವುದು ಅಂತ ನೋಡೋಣ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ದುಡ್ಡು ಬರುತ್ತೆ, ಹಣದ ದುಡ್ಡು ಬರುತ್ತೆ, ಹಣದ ಅಭಿಷೇಕ ಆಗುತ್ತೆ ಅಂತ ಕೇಳಿಸ್ತಾ ಇದೆ. ಸೊ ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಏನು ಅನ್ಕೊಂಡಿದ್ದೀರೋ ಸಕ್ಸಸ್ ಆಗತ್ತೆ ಅನ್ನುವಂಥದ್ದು ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಅನ್ಲೈಕ್ಲಿ, ನೀವು ಅನ್ಕೊಂಡಿದ್ಕಿಂತ ಬೇರೆ ರೀತಿಯ ರಿಸಲ್ಟ್, ಸರ್ಪ್ರೈಸಿಂಗ್ ರಿಸಲ್ಟ್ ನಿಮಗೆ ಸಿಗುವಂಥ ಸಾಧ್ಯತೆಗಳು ಇದೆ. ನಾಲ್ಕನೇದು ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ, ಆರೋಗ್ಯ ಸರಿ ಹೋಗುತ್ತೆ, ಆರೋಗ್ಯ ವೃದ್ಧಿ ಆಗತ್ತೆ, ಔಷಧಿ ಸಿಗತ್ತೆ ಅನ್ನುವಂಥದ್ದು ಇದೆ. ಸೊ ಐದನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಫರ್ಗಿವ್ನೆಸ್, ಕ್ಷಮೆ ಕೇಳಿ ಅಥವಾ ಕ್ಷಮೆ, ಇವ್ರು ಬಂದು ನನ್ನ ಹತ್ರ ಕ್ಷಮೆ ಕೇಳಬೇಕು ಅಂತ ಯಾರು ಹಠ ಮಾಡಿದ್ರಿ, ನಿಮ್ಮ ಹಠ ಗೆಲ್ಲುತ್ತೆ ಅನ್ನುವಂಥದ್ದು ಇದೆ. ಸೊ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಪಾಸ್ಟ್ ಲೈಫ್ ಎನರ್ಜಿಲಿ ಅಥವಾ ಕರೆಂಟ್ ಎನರ್ಜಿಲಿ ಫರ್ಗಿವ್ನೆಸ್ is most important, ತುಂಬ ಮುಖ್ಯವಾದಂಥ ವಿಚಾರ ಕ್ಷಮೆ. ಸೊ ಹಾಗಾಗಿ ಎಲ್ಲರನ್ನೂ ಕ್ಷಮಿಸುವಂಥ ಕ್ಷಮಾ ಗುಣ ಇದ್ದರೆ ಸೊ ಪಾಸ್ಟ್ ಲೈಫ್ ಕರ್ಮ ಕ್ಯಾರಿ ಫಾರ್ವರ್ಡೇ ಆಗೋದಿಲ್ಲ. ಸೊ ಹಾಗಾಗಿ ಪಾಸ್ಟ್ ಲೈಫ್ ಎನರ್ಜಿನ ರಿಲೀಸ್ ಮಾಡಲಿಕ್ಕೆ forgiveness is most important key. ಅದನ್ನು ಯಾವಾಗಲೂ ನಿಮ್ಮ ಜೊತೆ ಇಟ್ಕೊಂಡಿರಿ. ಸಾಧ್ಯ ಆದಷ್ಟು ಕ್ಷಮೆಯನ್ನು ಕೊಡ್ತಾ ಇರಿ. ಯಾಕೆ ಕ್ಷಮೆ ಕೊಡಬೇಕು ಅಂದರೆ ಕೆಲವು ಸತಿ ನಮ್ಮ ಮಾನಸಿಕ ನೆಮ್ಮದಿಗೆ ಕೊಡಬೇಕು. ನಿಮ್ಮ ಜೀವನ ನಿಮ್ಮಿಷ್ಟ. ಒಳ್ಳೆಯದಾಗಲಿ.